ಈಗಾಗಲೇ ನಾವು ಗ್ರಾಮಾಂತರದಲ್ಲಿ ನಮ್ಮ ಲೋಕಸಭಾ ಸದಸ್ಯರು MP Suresh ಅವರ ಪ್ರಕಾರ ಪ್ರಚಾರ ಸ್ಟಾರ್ಟ್ ಮಾಡಿದ್ದೀವಿ. ನಾಮಪತ್ರನೂ ಕೂಡ ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಂಸದರು. ಹೋದ ಸಲಿಗಿಂತನೂ ಸಲ 2 ಲಕ್ಷ ನಿಯರೆಸ್ಟಲ್ಲಿ ಅವರು ವಿನ್ ಆಗ್ತಾರೆ ಅಂತ ನಮ್ಮ ಭಾವನೆ. ಕಾಂಗ್ರೆಸ್ಸು ಬಂದೇ ಬರುತ್ತೆ ಗ್ರಾಮಾಂತರದಲ್ಲಿ, dk Suresh ಅವರೇ ಸಂಸದರಾಗ್ತಾರೆ ಅಂತ.
ಸರ್, ನಿನ್ನೆ ಲೋಕಸಭೆಯ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ. ಬಿಜೆಪಿಯಿಂದ ನಮ್ಮ dr manjunath ಅವರು ಆಯ್ಕೆಯಾಗಿದ್ದಾರೆ ಮತ್ತು ಗ್ರಾಮಾಂತರದಲ್ಲಿ ನಮ್ಮ dk Suresh ಅವರು ಆಯ್ಕೆಯಾಗಿದ್ದಾರೆ. ಹೇಗಿದೆ ಸರ್ ಪ್ರಚಾರ ವಾತಾವರಣ ಎಲ್ಲ?
ಈಗಾಗಲೇ ನಾವು ಗ್ರಾಮಾಂತರದಲ್ಲಿ ನಮ್ಮ ಲೋಕಸಭಾ ಸದಸ್ಯರು MP Suresh ಅವರ ಪ್ರಕಾರ ಪ್ರಚಾರ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ 8 ಕ್ಷೇತ್ರದಲ್ಲೂ, 8 ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರಚಾರ ಸ್ಟಾರ್ಟ್ ಮಾಡಿದ್ದಾರೆ. ಇದೇ ತಿಂಗಳು 28ರಂದು ನಾಮಪತ್ರನೂ ಕೂಡ ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಂಸದರು. ಈಗಾಗಲೇ ನಿಮ್ಗೆ ಗೊತ್ತಿರೋ ಥರ ಪ್ರಚಾರ ಎಲ್ಲ ಕಡೆಗಳಲ್ಲೂ ನಮ್ಮ ಸಂಸದರು ಹಗಲಿರುಳು ಅನ್ನೋದೇ ಹೋರಾಟ ನಡೆಸ್ತಾ ಇದ್ದಾರೆ. ಅದು ನಿಮ್ಮ ಮೀಡಿಯಾಗೆಲ್ಲ ಗೊತ್ತಿದೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಸಂಸದರು ನನ್ನ ತೆರಿಗೆ ನನ್ನ ಹಕ್ಕು, ಮೈ ಟ್ಯಾಕ್ಸ್ ಮೈ ರೈಟ್ಸ್ ಅಂತ ನಾವು ಒಂದೇ ಇದನ್ನ ಇಟ್ಕೊಂಡಿದ್ದೆ. ಅವರು ಏನು ದೇಶ ವಿಭಜನೆ ಮಾಡೋಕ್ಕೆ ಹೋಗಿಲ್ಲ. ಅವ್ರದ್ದು ಕರ್ನಾಟಕದಲ್ಲಿ ಕನ್ನಡಿಗರ ಜನದ ಅವ್ರು ಟ್ಯಾಕ್ಸ್ ಕೇಳಿದ್ರು ಅಷ್ಟು ಬಿಟ್ಟರೆ ಅವ್ರ ದೇಶ ವಿಭಜನೆ ಆಗಲಿ ದೇಶದ ಕೆಲಸ ಆಗಲಿ ಅವ್ರು ಮಾಡೋ ಅಂಥವ್ರಲ್ಲ. ಇವತ್ತು ಈಗೇನು ಮೂರು ಕಡೆ ಗೆದ್ದಾಗ, 3 ಟೈಮು ಗೆದ್ದಾಗ ಅವರು ಎಲ್ಲ ಜನಗಳಿಗೆ ಏನು ಮಾಡಿದ್ದಾರೆ, ಇವಾಗಲೇ ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಎಲ್ಲ ಇದಕ್ಕೂ ಟ್ಯಾಂಕರ್ನ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಒಂದು ಇದಕ್ಕೆ 10 ಕೋಟಿ dk Shivakumar ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರ್ಗೆ ಹೇಳಿ 10 ಕೋಟಿ ರೂಪಾಯಿ ಸರ್ಕಾರದಿಂದ ರಿಲೀಸ್ ಮಾಡಿಸಿ ಕೊಳವೆ ಬಾವಿಗಳನ್ನ ಕೊರ್ಸೋದಕ್ಕೆ ಎಲ್ಲ ಮಾಡಿದೆ. ಆ ಕೊಳವೆ ಬಾವಿಗೂ ಕೂಡ ಅಡ್ಡಿಪಡಿಸ್ತಾ ಇದ್ದಾರೆ BJPಯವರು. ಇವಾಗ ಕೊಳವೆ ಬಾವಿ ತೋರಿಸಿದ್ರೆ ಎಲ್ಲಿ ಅವ್ರ ಕಡೆ ಜನಗಳು ವಾಲ್ತಾರೋ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೂ ಅಡ್ಡಿಪಡಿಸ್ತಾ ಇದ್ದಾರೆ. ಈಗ ನಮ್ಮ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಸುಮಾರು ಹೆಚ್ಚು ಕಮ್ಮಿ 57 ಕೋಟಿ ಕೆಲಸ ಆಗಿದೆ. ಅದಕ್ಕೆಲ್ಲ ಗುದ್ಲಿ ಪೂಜೆ ಶಂಕುಸ್ಥಾಪನೆ ಎಲ್ಲ ಮಾಡಿದ್ದಾರೆ. ಆಲ್ರೆಡಿ ಮಾಡಿದಾಗ ಎಲ್ಲ ಫುಲ್ಲು ಇವಾಗ ಕಾಂಟ್ರಾಕ್ಟ್ಗಳನ್ನೆಲ್ಲ ಕರೆದು ಮಾತಾಡೋದು, ನೀವು ಹಂಗೆ ಹಾಗೆ ಮಾಡಬೇಡಿ, ಈಗ ಮಾಡಬೇಡಿ, ನೋಡಿ ನನ್ನ ಬಿಟ್ಟು ಮಾಡಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಎದುರಿಸೋದು, ಈ ಥರದ ಕೆಲಸ ಎಲ್ಲ ನಡೀತಾ ಇದ್ದಾವೆ. ನೋಡೋಣ. ಈಗ dr manjunath ಸರ್ ಬಗ್ಗೆ ಹೇಳಬೇಕು ಅಂದರೆ ಅವ್ರಿಗೆ ನಮಗೇನು ಗೊತ್ತಿಲ್ಲ. ಅವರು ಒಳ್ಳೆ ವೈದ್ಯರು, ವೈದ್ಯಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡೋಂಥವ್ರು, ಒಳ್ಳೆ ವ್ಯಕ್ತಿತ್ವ. ಅವರು ಲಕ್ಷಾಂತರ ಜನಕ್ಕೆ ಪ್ರಾಣ ಉಳಿಸಿದ್ದಾರೆ. ಅವ್ರ ಬಗ್ಗೆ ನಮ್ಗೆ ಹೇಳೋದಕ್ಕೆ ಏನಿದಿಲ್ಲ. ನಮ್ಮ ಕ್ಷೇತ್ರ
ಸರ್, ಈಗ ಎಲ್ಲ ಏನು ಅಂದರೆ ಡಿ.ಕೆ. ಸುರೇಶ್ ಅವ್ರನ್ನ ಸೋಲ್ಸೋದಕ್ಕೆ ಸರಿಯಾದ ಅಭ್ಯರ್ಥಿ ಅಂದರೆ ಡಾಕ್ಟರ್ ಮಂಜುನಾಥ್ ಅಂತ ಹೇಳ್ತಿದ್ದಾರೆ.
ಇರಲಿ, ಅವ್ರು ಹೇಳ್ಬೋದು. ಈಗ ಡಿ.ಕೆ. ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಈ ಸರ್ಕಾರಕ್ಕೆ 5 ಗ್ಯಾರಂಟಿಗಳು ಯೋಜನೆಯಲ್ಲಿ ಇವಾಗೆಲ್ಲ 5 ಗ್ಯಾರಂಟಿಗಳನ್ನೆಲ್ಲ ಅವರು ಈಗಾಗಲೇ ಆರಂಭ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ 7 ತಿಂಗಳು 8 ತಿಂಗಳು ಗೃಹಲಕ್ಷ್ಮಿದಿರ್ಬೋದು, ಗೃಹ ಇದಿರ್ಬೋದು. ಇವತ್ತು ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ಬಸ್ಸಲ್ಲೆಲ್ಲ ಫ್ರೀಯಾಗಿ ಓಡಾಡಬೇಕು ಅಂತ ಹೇಳಿದ್ರೆ ಸುಮ್ಮನೆ ಕೋಟ್ಯಾಂತರ ರೂಪಾಯಿ ದುಡ್ಡು ಸರ್ಕಾರ ಬಸ್ಸು ರಿಪೇರಿ ಮಾಡೋದಕ್ಕಿರ್ಬೋದು, ಇಲ್ಲ ಡೀಸೆಲ್ ವ್ಯಯಿಸ್ತಕ್ಕಂಥ ಇರ್ಬೋದು. ಡೀಸೆಲ್ಲು ಇದು ಬಸ್ ರಿಪೇರಿ, ಬಸ್ಸೆಲ್ಲ ಸುಮ್ಮನೆ ಬರ್ತಾವ? ಸರ್ಕಾರ ಕೊಡೋದ್ರಿಂದ ತಾನೇ ಅವರು ಫ್ರೀಯಾಗಿ ಓಡಾಡೋದು. ಇವತ್ತು ಅವರೆಲ್ಲ ಬೇಕಾಗಿ ಈಗ ಬೇಕಾಗಿರೋರ್ಗೆ ಹೇಳ್ತಾರೆ ನಮಗೆ ಬೇಕಾಗಿಲ್ಲ ಏನಿಲ್ಲ, ಅವ್ರು ಕಾರ್ ಇಟ್ಕೊಂಡಿರ್ಬೋದು. ಸಾಮಾನ್ಯ ಜನ ಇವತ್ತು ಗಾರ್ಮೆಂಟ್ಸ್ಗೆ ಹೋಗ್ತಾರೆ, 100 ರೂಪಾಯಿ ದಿನ 100 ರೂಪಾಯಿ 200 ರೂಪಾಯಿ ಉಳಿದ್ರೆ ತಿಂಗಳು 6,000 ರೂಪಾಯಿ ಉಳೀತು. 6,000 ರೂಪಾಯಿ ಉಳಿದ್ರೆ ಮನೆಯಲ್ಲಿ ಒಂದು ಜೀವನ ಆಗುತ್ತೆ. ಇದೆಲ್ಲ ಅವ್ರಿಗೆ ಬಡವರಿಗೆ ತಲುಪುತ್ತೆ. ಬಡವ್ರಿಗೆ ತಲುಪ್ತಾ ಇದೆಯಲ್ಲ, ಸಾಹುಕಾರ ತೊಗೊಳ್ಳೋದೇ ಇದ್ದವ್ರು ತೊಗೊಳ್ಳೋದು ಪರವಾಗಿಲ್ಲ. ಗ್ಯಾರಂಟಿ ಯೋಜನೆಯಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಇದರಲ್ಲಿ ನಮ್ಮ ಗ್ರಾಮಾಂತರದಲ್ಲಿ ನಮ್ಮ ಸಂಸದರು ಅತಿ ಹೆಚ್ಚು ಮತಗಳಿಂದ ಹೋದ ಸಲಿಗಿಂತನೂ ಈ ಸಲ 2 ಲಕ್ಷ ನಿಯರೆಸ್ಟಲ್ಲಿ ಅವರು ವಿನ್ ಆಗ್ತಾರೆ ಅಂತ ನಮ್ಮ ಭಾವನೆ.
ಸೊ 2019ರಲ್ಲಿ ಜಂಟಿ ಅಂದರೆ ಕಾಂಗ್ರೆಸ್ ಹಾಗೂ JDS ಎರಡು ಸೇರಿ ಚುನಾವಣೆ ಎದುರಿಸಿತ್ತು BJP ಮೇಲೆ. ಸೊ ಆಗ 2 ಲಕ್ಷದ ಅಂತರದಿಂದ ಡಿ.ಕೆ. ಸುರೇಶ್ ಅವರು ಗೆದ್ದಿದ್ರು. ಈ ಬಾರಿ JDS ಹಾಗೂ BJP ಮೈತ್ರಿಯಲ್ಲಿ BJP ಜಯ ಸಾಧಿಸುತ್ತೆ, JDS ಜೊತೆಗೆ ನಾವು ಸೇರಿ NDA support ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
JDS ಅಸ್ತಿತ್ವದಲ್ಲಿ ಇಲ್ಲ ಅಂತ ಹೇಳಿದ್ರೆ JDS ವಿಷಯನೇ ಬರೋದಿಲ್ವಲ್ಲ. ಇರೋದು BJP, Congress ಇರೋದು. JDS ಅಸ್ತಿತ್ವದಿಲ್ಲ ಅಂದರೆ JDS mention ಮಾಡೋದೇ ಬೇಕಾಗಿಲ್ಲ. JDSಲ್ಲಿ ಎಲ್ಲ JDSಗೆ ಹಾಕ್ತಾರೆ, ಎಲ್ಲ BJPಗೆ ಹಾಕ್ತಾರೆ, BJPಗೆ ಹಾಕ್ತಾರೆ ಅನ್ನೋದೇನಿದಿಲ್ಲ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಒಕ್ಕಲಿಗರದೇ ನಿರ್ಣಾಯಕ ಓಟು. ಅದರಲ್ಲಿ ಇವರು ಒಕ್ಕಲಿಗರು, ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಒಕ್ಕಲಿಗರು, ಇಬ್ರಿಗೂ ಸಮಾನಾದಂಥ ರೀತಿ ಇದೆ. ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಇದೆ. ಇದಕ್ಕೆ ಈ ಹಿಂದುಳಿದ ವರ್ಗದವ್ರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವ್ರಿಗೆಲ್ಲ ಇಲ್ಲಿ ನಮ್ಮ ಕ್ಷೇತ್ರಗಳಲ್ಲಾಗಿರ್ಬೋದು, ಗ್ರಾಮಾಂತರದಲ್ಲಿರ್ಬೋದು, ಎಲ್ಲ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಗ್ಯಾರಂಟಿದು. ಯಾಕೆ ಅಂತ ಹೇಳಿದ್ರೆ ಈಗ ಎಲ್ಲೋ ಒಂದು ಭಾಗದಲ್ಲಿ ಯಾವುದೋ ಒಂದು ಭಾಗದಲ್ಲಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ 1,000 2,000 ರೂಪಾಯಿ ತಿಂಗಳೆಲ್ಲ ಜೀವನ ಮಾಡಿಬಿಡ್ಬೋದು. ಯಾವ್ದಾರ ಸೊಪ್ಪು ಅದು ಇದು ಮಾಡಿಕೊಂಡು 2,000 ರೇಷನ್ ತೊಗೊಂಡು ಅಕ್ಕಿ ಬರ್ತಾಯಿದೆ, ಎಲ್ಲದು ಮಾಡಿದೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮಗೆ ಪಕ್ಕ ಇದಿದೆ. ಅದರಿಂದ ನಮ್ಮ ಸಂಸದರು ಅತಿ ಹೆಚ್ಚು ಮತ್ತು ಹೋದ ಸಲ ಏನು ಲೀಡ್ ಇತ್ತೋ ಅದಕ್ಕಿಂತ ಹೆಚ್ಚುದಾಗಿ ನಾವು JDS BJP mingle ಆಗಿದೆ ಅಂತ ಅವ್ರೇನು ಆಶಾಭಾವನೆಯನ್ನು ಇದು ಮಾಡಿಲ್ಲ. ಅವರು ಭಾಳ ಉತ್ಸುಕದಲ್ಲಿದ್ದಾರೆ. ಕಾಂಗ್ರೆಸ್ಸು ಬಂದೇ ಬರುತ್ತೆ ಗ್ರಾಮಾಂತರದಲ್ಲಿ, ಡಿ.ಕೆ. ಸುರೇಶ್ ಅವರೇ ಇದರಲ್ಲಿ ಸಂಸದರಾಗ್ತಾರೆ ಅಂತ ನಾನು ಇಷ್ಟಪಡ್ತೀನಿ.
ಸರ್, RR ನಗರ ಕ್ಷೇತ್ರದಲ್ಲಿ JP park ಇರ್ಬೋದು, ಅಭಿವೃದ್ಧಿ ಕುಂಠಿತ ಆಗಿದೆ. ಮತ್ತು ನಮ್ಮ ಏನು ಬ್ರಿಡ್ಜ್ಗಳು ಅಪೂರ್ಣ ಆಗೋಕ್ಕೆ ಮುಖ್ಯ ಕಾರಣ dk suresh ಅಂತ ಮುನಿರತ್ನ ಅವರು ಆರೋಪ ಮಾಡಿದ್ದಾರೆ.
ಎಲ್ಲ ಶಂಕುಸ್ಥಾಪನೆ ಇರ್ಬೋದು, ಗುದ್ಲಿ ಪೂಜೆ ಇರ್ಬೋದು, ಎಲ್ಲ ಪ್ರತಿಯೊಂದಕ್ಕೂ ಅವರು ನಿರ್ಣಾಯಕವಾಗಿ ಪ್ರತಿ ದಿವಸ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿನ ಜನಸಂಖ್ಯೆ ಜಾಸ್ತಿ ಆದಂಗೆ ಇಲ್ಲಿನ ಸಂಪದ್ಭರಿತವಾದ ಈ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಎಲ್ಲವುದು ಮಾಡೋದಕ್ಕೂ ರೆಡಿ ಇದ್ದಾರೆ. ಆದರೂ MLA ಅವರು ಇವರಿದ್ದಾಗ ಇವ್ರಿಗೆ ಕೆಟ್ಟ ಹೆಸ್ರು ಬರಲಿ, ಕಾಂಗ್ರೆಸ್ಗೆ ಕೆಟ್ಟ ಹೆಸ್ರು ಬರಲಿ, MP ಅವ್ರಿಗೆ ಈ ಸಲ ಓಟ್ ಬಿಡೋದು ಬೇಡ, ಅದನ್ನೆಲ್ಲ ಎಲ್ಲ ಕಾಂಟ್ರಾಕ್ಟು ಕರೆದು ಬೆದರಿಕೆ ಹಾಕೋಡೋದು, ಅಧಿಕಾರಿಗಳ್ನ ಬೆದರಿಕೆ ಮಾಡೋದು, ಯಾವ ಅಧಿಕಾರಿಗಳು ಈ ಕ್ಷೇತ್ರದಲ್ಲಿ ಬರೋದಕ್ಕೂ ಇನ್ನು ಮುಂದೆ ನೋಡ್ತಾರೆ. ಇದೇ ಸರ್ಕಾರ ಇದ್ರೂ ಕೂಡ ಅದರಲ್ಲೂ ನಮ್ಮ ಸಂಸದರು ನಮ್ಮ dk Shivakumar ಉಪಮುಖ್ಯಮಂತ್ರಿಗಳಾದ ಅವರು ಅಲ್ಲಿ ಮನವಿ ಮಾಡಿ ಸಾಕಷ್ಟು ಅವ್ರದ್ದು ನಿರೀಕ್ಷೆ ಮೀರಿ ಈ ಮಟ್ಟದಲ್ಲಿ ನಮ್ಮ ರಾಜರಾಜೇಶ್ವರಿ ಕ್ಷೇತ್ರಕ್ಕೆ ಅನುದಾನನ ಕೊಡ್ತಾ ಇದ್ದಾರೆ, ಕೊಡ್ತಾನೇ ಇದ್ದಾರೆ. ಈಗ ನಿಮ್ಗೆ ಗೊತ್ತಾಗಿರ್ಬೋದು, ಈ ವಾಟ್ರದ್ದೆಲ್ಲ ಮೊನ್ನೆ ಎಲ್ಲ ಯಾರು ಬಿಟ್ ಮಾಡಿದರು. ಅದರಲ್ಲಿ ಬಿಟ್ ಮಾಡಿರೋರಿಗೆ ಈ ಯಾರು ಸುಮಾರು 0.75% ಬಿಟ್ಟಿಂಗ್ ಜಾಸ್ತಿ ಹೋಗೋದು, ಅದು ಅಸ್ತಿತ್ವಕ್ಕೆ ಬಂದಿಲ್ಲ. ಬೋರ್ವೆಲ್ಲು ಇವತ್ತು ಕುಡಿಯೋ ನೀರಿನ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ. ಈಗ ಆಲ್ರೆಡಿ ಕೊಳವೆ ಬಾವಿಗೆ ರೆಡಿ ಮಾಡಿದ್ದಾರೆ, ಮತ್ತು ಟ್ಯಾಂಕರ್ನ ಓಡಿಸ್ತಾ ಇದ್ದಾರೆ. ಈ ಬೇರೆ ಭಾಗಕ್ಕೆಲ್ಲ ಟ್ಯಾಂಕರು ಹೋಗ್ತಾ ಇದ್ದಾವೆ, ಎಲ್ಲ ಮಾಡ್ತಾ ಇದ್ದಾರೆ.